ನಮಸ್ತೆ, ನಾನು ಜ್ಯೋತಿ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಹೆಣ್ಮಕ್ಳಿಗೆ ಉಪಯೋಗ ಆಗುವಂತಹ ಕೆಲವೊಂದಿಷ್ಟು ಸಲಹೆಗಳನ್ನು ಹಾಗೂ ನನಗೆ ತಿಳಿದಂತಹ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ನೋಡಿದರೆ ತುಂಬ ಖುಷಿಯಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ವಿಡಿಯೋನ ನೋಡ್ತಾ ಹೋಗಿ. ಒಂದು ಹತ್ತು ನಿಮಿಷ ಇದೆ ಅಷ್ಟೇ, ವಿಡಿಯೋನ ಪೂರ್ತಿಯಾಗಿ ನೋಡಿಬಿಡಿ ಆಯಿತಾ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋಕ್ಕೆ ಮರಿಬೇಡಿ. ಹಾಗಾದರೆ ಇವಾಗ ಮೇನ್ ವಿಚಾರಕ್ಕೆ ಬರೋಣ. ಇವತ್ತು ಬೆಳಿಗ್ಗೆ ನಾನು ಏಳೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಇದು ನಮ್ಮ ಮನೆ ಹತ್ರ ಇರುವ ಚಿಕ್ಕಮಗಳೂರಿನ ಫೇಮಸ್ ಶಕುನಾದ್ರಿ ಬೆಟ್ಟ ಅಥವಾ ಶಕುನಾದ್ರಿ ಗಿರಿ. ಸಂಕ್ರಾಂತಿ ಹತ್ರ ಬಂತು. ಸಂಕ್ರಾಂತಿಗೆ ಒಂದೇ ಸಲ ಈ ಒಂದು ಬೆಟ್ಟವನ್ನು ಏರ್ತಾರೆ. ಇನ್ನೇನು ಸದ್ಯದಲ್ಲೇ ಇದೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ರಂಗನಾಥ ಸ್ವಾಮಿ ದೇ ದೇವಸ್ಥಾನದ್ದು ಜಾತ್ರೆ ನಡೀತಾ ಇದೆ. ಆ ಸಮಯದಲ್ಲಿ ಈ ಒಂದು ಬೆಟ್ಟನ ಏರ್ತಾರೆ. ಬೆಳಿಗ್ಗೆ ಸಮಯದಲ್ಲಿ ಈ ಬೆಟ್ಟ ನೋಡೋದು ಒಂದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಸಾಕಷ್ಟು ಸಲ ನಾನು ಈ ಹಿಂದಿನ ಲೋಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆನಂತರ ನಿಮಗೆ ನನ್ನ ಕೊಟ್ಟಿಗೆ ಹಸುನೆಲ್ಲ ತೋರಿಸಿ ಸುಮಾರು ದಿನ ಆಗಿತ್ತಲ್ವ, ಹಾಗೆ ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಇವುಗಳನ್ನ ಒಂದು ಸಲ ಮುಟ್ಟಿ ನಮಸ್ಕಾರ ಮಾಡ್ತೀನಿ. ಎದ್ದ ತಕ್ಷಣವೇ ಸ್ನಾನ ಮಾಡಿದ ನಂತರ ನಮಸ್ಕಾರ ಮಾಡೋದು. ಬಟ್ ಇವತ್ತು ನನಗೆ ಲೇಟ್ ಆಯಿತು ಏಳೋಕ್ಕೆ. ರಾಮು ನೈಟ್ ಫುಲ್ಲು ನಿದ್ದೆ ಮಾಡಿಲ್ಲ, ಹಾಗಾಗಿ ನಂಗೊಂದು ಎರಡು ಗಂಟೆ ಮೂರು ಗ ಎರಡು ಗಂಟೆ ಅಷ್ಟೊತ್ತಿಗೆ ನಾನು ಮಲಗಿದ್ದೆ ಅನ್ಕೋಬೋದು. ಹಾಗಾಗಿ ಏಳಕ್ಕೆ ಏಳು ಗಂಟೆ ಆಗೋಯಿತು. ಪೂಜೆ ಕೂಡ ಇವತ್ತು ಮಾಡೋಕ್ಕೆ ಆಗಿಲ್ಲ.
ನನ್ನ ಮಗ ಜಾಣಿ. ಓಕೆ ಅಮ್ಮ, ನಕ್ಕೊಂಬೇಕು. ನಾನು ಇಲ್ಲೇ ಟೀ ಟೀ ಮಾಡ್ಬೇಕಲ್ಲ ಮಗ, ಟೀ ಮಾಡ್ಕೊಬತ್ತೀನಿ. ಪಪ್ಪ ಇದೆಲ್ಲ ಹೋಗು. ಹ್ಞೂ
ಬೆಳಿಗ್ಗೆ ಕೂಡ ಬೇಗನೆ ಎದ್ಬಿಟ್ಟಿದ್ದಾನೆ. ತುಂಬ ಅಂದರೆ ತುಂಬ ಚಳಿ ಇದೆ ಇಲ್ಲಿ. ಕಸ ತೆಗೆದು ನೆಲ ಒರೆಸಿ ಹಾಗೆ ರಂಗೋಲಿ ಹಾಕಿಬಿಟ್ಟು ನಂತರ ದೇವರಿಗೆ ದೀಪ ಹಚ್ಕೊಂಡು ಮಕ್ಕಳಿಗೆಲ್ಲ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇವತ್ತು ಅಂದರೆ ಪೂಜೆ ಮಾಡೋಕ್ಕಾಗಿಲ್ಲ ಆಗಿರೋದ್ರಿಂದ ನಾನು ಯಾವ ರೀತಿಯಾಗಿ ಫಾಲೋ ಮಾಡ್ತೀನಿ ಅಂತ ಅಂದರೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಕಸ ತೆಗೆದು ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಸ್ನಾನ ಮಾಡೋಕ್ಕೆ ಇವತ್ತಂತೂ ಟೈಮ್ ಸಿಕ್ಕಿಲ್ಲ. ಸ್ನಾನ ಮಾಡೋಕ್ಕಾದರೆ ಸ್ನಾನ ಮಾಡ್ಕೋತೀನಿ, ಒಮ್ಮೆ ಇಲ್ಲ ಅಂತ ಅಂದರೆ ದೇವ್ರ ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಆ ಹೂವು ತೆಗೆಯೋದಿಲ್ಲ, ಮುಂದ್ಗಡೆ ರಂಗೋಲಿ ಎಲ್ಲ ಬಿಟ್ಟು ನೆಕ್ಸ್ಟು ದೀಪ ಹಚ್ಕೋತೀನಿ.
ಅಂದರೆ ದೇವ್ರ ಫೋಟೋಗಳನ್ನು ಯಾವುದು ನಾನು ಮುಟ್ಟೋಕೆ ಹೋಗೋದಿಲ್ಲ, ಅದೆಲ್ಲ ಸ್ನಾನ ಆದ ನಂತರನೇ ಮುಟ್ಕೋತೀನಿ. ದೀಪ ಹಾಗೆ ಒಂದು ಎರಡು ಮೂರು ಜೊತೆ ಇರೋದ್ರಿಂದ ಅದನ್ನು ಏನು ವಾಶ್ ಮಾಡಬೇಕು ಅನ್ನೋದಿಲ್ಲ, ಪ್ರತಿದಿನ ನಾನು ವಾಶ್ ಮಾಡ್ತೀನಿ. ಹಾಗಾಗಿ ಬೇರೆ ದೀಪನ ಇಟ್ಕೊಬಿಡ್ತೀನಿ, ನಿನ್ನೆ ಇಟ್ಟಿರೋ ದೀಪನ ತೆಗೆದುಬಿಟ್ಟು ಬೆಳಿಗ್ಗೆ ಈ ರೀತಿಯಾಗಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ತುಳಸಿಗೂ ಕೂಡ ಹಾಗೆ ರಂಗೋಲಿ ಹಾಕಿ ನೀರನ್ನು ಹಾಕ್ಬೋದು. ಇಲ್ಲೊಂದು ಪ್ರಶ್ನೆ ಬರ್ಬೋದು, ಸ್ನಾನ ಮಾಡ್ದೇ ನಾವು ಪೂಜೆ ಇದನ್ನೆಲ್ಲ ದೀಪ ಹಚ್ಬೋದಾ ಅಂತ ಹೇಳಿ. ಖಂಡಿತವಾಗ್ಲೂ ಹಚ್ಬೋದು. ಇದು ಶಾಸ್ತ್ರದ ಪ್ರಕಾರ ಸರಿಯಾದಂತಹದ್ದೇ ವಿಧಾನ ಆಗಿದೆ. ನಾನು ಇದ್ರ ಬಗ್ಗೆ ತಿಳಿದವರಿಂದ ತಿಳ್ಕೊಂಡೇ ನಾನು ಈ ಒಂದು ಪದ್ಧತಿಯನ್ನು ಮಾಡ್ಕೋತಾ ಇರೋದು. ಇವಾಗ ರಂಗೋಲಿ ಎಲ್ಲ ಹಾಕಿ ದೀಪ ಎಲ್ಲ ಹಚ್ಚಾಗಿದೆ. ಆನಂತರ ಮಕ್ಕಳಿಗೆ ತಿಂಡಿ ಮಾಡಿಕೊಡ್ಬೇಕಲ್ವ, ಇವತ್ತು ಮೆಂತೆ ಮುದ್ದೆ ಮಾಡ್ತಾಯಿದ್ದೀನಿ. ಮೆಂತೆ ಹಿಟ್ಟನ್ನು ಮನೇಲೇ ನಾನು ರೆಡಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಈ ಸಲದ ಹಿಟ್ಟು. ಇಲ್ಲಿ ನಿಮ್ಗೊಂದು ಟಿಪ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೆಂತೆ ಹಿಟ್ಟು ಎಷ್ಟೆಷ್ಟು ನಾವು ಚೆನ್ನಾಗಿ ಮಾಡಿಸಿದ್ರೂ ಕೂಡ ಗಂಟು ಗಂಟು ಆಗಿಬಿಡತ್ತೆ, ಮಾಡೋಕ್ಕೆ ನಮಗೆ ಸರಿಯಾಗಿ ಬರಲ್ಲ. ಈಗ ಅಂದರೆ ಹೊಸದಾಗಿ ಯಾರಾದರೂ ಮಾಡ್ತಾಯಿದ್ದೀರಂದರೆ ತುಂಬ ಒಂದು ಯೂಸ್ ಆಗಲಿ ಅಂತ ಹೇಳಿ ಈ ಒಂದು ಟಿಪ್ಪನ್ನು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪನೂ ಗಂಟಿಲ್ಲ, ಜೊತೆಗೆ ಪಾತ್ರದ ತಳಕ್ಕೂ ಕೂಡ ನೋಡಿ ಹಿಡ್ಕೋತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸ್ಮೂತಾಗಿ. ನಾನು ಯಾವ ರೀತಿಯಾಗಿ ಮಾಡಿದೆ ಅಂತ ಹೇಳಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೆಂತೆ ಹಿಟ್ಟಿಗೆ ಏನೆಲ್ಲ ಸಾಮಗ್ರಿ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇಲ್ಲ. ಅದು ಬೇಕಿದ್ದರೆ ಇನ್ನೊಂದು ಸಲ ಯಾವತ್ತಾದರೂ ನಾನು ವಿಡಿಯೋ ಮಾಡ್ತೀನಿ. ಫಸ್ಟು ಇದನ್ನು ಸಾಣಿಸ್ಕೋಬೇಕಾಗತ್ತೆ. ಮಿಲ್ಲಿಂದ ತೊಗೊಂಡು ಬರ್ತೀವಲ್ವ, ಆವಾಗ ಹಾಗೆ ಡೈರೆಕ್ಟ್ ನಾವು ಹಿಟ್ಟನ್ನು ಮುದ್ದೆ ಮಾಡಿದರೆ ಚೆನ್ನಾಗಿ ಬರೋಲ್ಲ, ಅದರಲ್ಲಿ ಮತ್ತು ಸ್ವಲ್ಪ ಕಡಿ ಕಡಿ ರೀತಿಯದ್ದು ಹಿಟ್ಟಿದ್ದೇ ಇರುತ್ತೆ. ಸೊ ಹಾಗಾಗಿ ಇದನ್ನು ಒಂದ್ಸಲ ನೀಟಾಗಿ ಸಾಣಿಸ್ಕೋಬೇಕಾಗತ್ತೆ. ಮತ್ತು ಆ ಹಿಟ್ಟು ತಂದ ತಕ್ಷಣ, ಅಂದರೆ ಮಾಡಿದ ತಕ್ಷಣ ಅದು ಬಿಸಿ ಇರುತ್ತೆ. ಆ ಬಿಸಿ ಹಿಟ್ಟನ್ನೇ ಹಾಗೆ ಡಬ್ಬದಲ್ಲಿ ತುಂಬಿಡೋಕೆ ಹೋಗಬೇಡಿ, ಬೇಗ ಹುಳಾಗತ್ತೆ ಮತ್ತು ಅದು ಕೂಡ ಚೆನ್ನಾಗಾಗಲ್ಲ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ದೊಡ್ಡ ದೊಡ್ಡ ಕಡಿಗಳಿದ್ವಲ್ವ. ಇವಾಗ ಒಂದು ಲೋಟ ಮೆಂತೆ ಹಿಟ್ಟಿಗೆ ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದನ್ನ ಅದಕ್ಕೆ ಒಂದೆರಡು ಸ್ಪೂನ್ನಷ್ಟು ಎಕ್ಸ್ಟ್ರಾ ನೀವು ಹಿಟ್ಟನ್ನು ಹಾಕ್ಕೊಂಡು ಬೆಲ್ಲ ಎಷ್ಟು ಬೇಕೋ ಅಷ್ಟು, ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಅದು ಒಂದು ರೀತಿ ರಾಗಿ ಗಂಜಿ ಅಂತ ಮಾಡ್ತೀವಲ್ವ, ಆ ಥರ ಅದು ಮೇಲ್ ಕುದಿ ಬಂದಾಗ ಅದರಲ್ಲಿ ಒಂದು ಕಾಲು ಲೋಟದಷ್ಟು ನೀರನ್ನು ಎಕ್ಸ್ಟ್ರಾ ತೆಗೆದಿಟ್ಕೊಂಡು ಉಳಿದಿರೋ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಈ ಥರ ಇದು ಅಂಟಿಲ್ದಾಗಿದ್ದ ರೀತಿ ಬರಬೇಕು. ಹಾಗೆ ಒಂದು ಸ್ಪೂನ್ ತುಪ್ಪ ಕೂಡ ನೀವು ಹಾಕಬೇಕು ಆ ಕುದಿಯೋ ನೀರಿಗೆ. ಆನಂತರ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಆ ಒಂದು ಕಾಲು ಗ್ಲಾಸ್ನಷ್ಟು ನೀರು ಎತ್ತಿಟ್ಕೊತೀರಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಈ ರೀತಿಯಾಗಿ ಉಂಡೆಯನ್ನು ಕಟ್ಕೋಬಹುದು. ಸ್ವಲ್ಪನೂ ಗಂಟು ಆಗಿಲ್ಲಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಬೇಕಾದರೆ ಇನ್ನೊಂದು ಸಪ್ರೇಟ್ ವೀಡಿಯೋ ಕೂಡ ಮಾಡ್ತೀನಿ. ಇವಾಗ ಮಕ್ಕಳಿಗೆ ಅವರಿಗೆಲ್ಲರಿಗೂ ನಾನು ಮುದ್ದೆ ಎಲ್ಲ ಹಾಕ್ಕೊಟ್ಬಿಟ್ಟು ನೆಕ್ಸ್ಟು ಸ್ಕೂಲಿಗೆಲ್ಲ ಕಳಿಸ್ಕೊಟ್ಕೊಂಡು ರಾಮನ್ನ ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಅಷ್ಟೋತ್ರ ಅದು ಇದು ಏನೂ ಹೇಳೋಕೆ ಹೋಗಲ್ಲ, ಸಂಜೆ ಸಮಯನೇ ಇಟ್ಕೋತೀನಿ. ಯಾಕಂದರೆ ಇಷ್ಟೊತ್ತಿಗಾಗಲೇ ಸ್ವಲ್ಪ ಅದು ಇದು ಕೆಲಸ ಮಾಡಿ ಸುಸ್ತಾಗಿರತ್ತೆ. ನನಗೆ ಅಷ್ಟೋತ್ರ ಎಲ್ಲ ಹೇಳುವಾಗ ಸ್ವಲ್ಪ ಸಮಾಧಾನದಿಂದ ಹೇಳಬೇಕು, ಶಾಂತ ಮನಸ್ಸಿರಬೇಕು, ಅದು ಹೇಗೇಗೋ ಹೇಳೋಕ್ಕೆ ಮನಸ್ಸಾಗಲ್ಲ. ಸೊ ಇವಾಗ ನಿಮ್ಗೆ ಇನ್ನೊಂದು ಟಿಪ್ಪನ್ನು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇಲ್ಲಿ ಬೇವಿನ ಸೊಪ್ಪೇನು ತೋರಿಸ್ತಾ ಇದ್ದೀನಲ್ವ, ಇದನ್ನು ನೀವು ಯಾವ ರೀತಿ ಸ್ಟೋರೇಜ್ ಮಾಡ್ಕೋಬಹುದು, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ಇಲ್ಲಿ ಆ ಸ್ಟೋರೇಜ್ ಮಾಡ್ಕೊಳ್ಳೋದಲ್ದೇ ಇನ್ನೊಂದು ರೀತಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಆ ಒಂದು ಟಿಪ್ಪನ್ನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಬೇವಿನ ಸೊಪ್ಪನ್ನು ಈ ರೀತಿ ಫ್ರೈ ಕೂಡ ಮಾಡ್ಕೋಬಹುದು, ಇಲ್ಲ ಅಂತಂದರೆ ಒ ಬಿಸಿಲಲ್ಲಿ ಕೂಡ ಒಣಗಿಸ್ಕೊಳ್ಬೋದು. ಈ ರೀತಿಯಾಗಿ ನೀವು ಚೆನ್ನಾಗಿ ತೊಳೆದು ಬಾಣಲಿಯಲ್ಲಿ ಫ್ರೈ ಮಾಡ್ಕೊಬಿಟ್ಟು ಕೂಡಲೇ ನೀವು ಇದನ್ನು ಒಂದು ಮಿಕ್ಸರಿಗೆ ಹಾಕಿಬಿಟ್ಟು, ಅಂದರೆ ಜಾರಿಗೆ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಳ್ತೀರಾ ಅಲ್ವಾ, ಇದನ್ನು ನೀವು ಎಕ್ಸ್ಟ್ರಾ ತೆಗೆದಿಟ್ಕೊಳ್ಳಿ ಅಂತ ನಾನು ಆ ವಿಡಿಯೋದಲ್ಲಿ ತೋರಿಸಿದ್ದೆ. ಬಟ್ ಇಲ್ಲಿ ಇನ್ನೊಂದು ಟಿಪ್ ಏನು ಹೇಳ್ತೀನಿ ಅಂತ ಅಂದರೆ, ಈ ಖಾರ ಪುಡಿ ಅಂದರೆ ಚಿಲ್ಲಿ ಪೌಡ್ರ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಎಷ್ಟು ಚೆನ್ನಾಗಿ ಅಡುಗೆ ಬರುತ್ತೆ ಅಂತ ಅಂದರೆ, ಈ ಸಾಂಬಾರು ಪೌಡ್ರಿಗೆ ಅಥವಾ ಸಾಂಬಾರ್ ಸಾಂಬಾರು ನೀವು ಏನೇ ಮಾಡಿದ್ರೂ ಕೂಡ ನಾವು ಹೋಮ್ ಮೇಡ್ ಅಂದರೆ ಮನೇಲಿ ಮಾಡಿದಂಥ ಈ ಬೇವಿನ ಸೊಪ್ಪಿನ ಘಮ ಬರೋದೇ ಇಲ್ಲ. ಸೊ ಇದನ್ನು ನೀವು ಎಕ್ಸ್ಟ್ರಾ ಇದಕ್ಕೆ ಹಾಕಿಟ್ಕೊಂಡ್ಬಿಟ್ರೆ ಎಲ್ಲ ಅಡುಗೆಗೂ ನಾವು ಸಾಮಾನ್ಯವಾಗಿ ಬಳಸೇ ಬಳಸ್ತೀವಲ್ವ ಈ ಬೇವಿನ ಎಲೆ, ಸೊ ಅದು ಮಿಕ್ಸ್ ಆಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕ್ವಿಕ್ ಅಡುಗೆ ಕೂಡ ಆಗುತ್ತೆ, ಬೇವಿನ ಸೊಪ್ಪು ಕೂಡ ಚೆನ್ನಾಗಿ ಯೂಸ್ ಆದಂಗೆ ಆಗುತ್ತೆ. ಇಲ್ಲಿ ಇನ್ನೊಂದು ಟಿಪ್ಪನ್ನು ಹೇಳೋಕೆ ಇಷ್ಟಪಡ್ತೀನಿ. ಮೊದಲೆಲ್ಲ ನೋಡಿ, ಬೆಣ್ಣೆ ಕಟ್ಟುವಾಗ ಬೆಳಿಗ್ಗೆನೇ ಅದನ್ನು ಕಟ್ಟಬೇಕು, ಕಡಿಬೇಕು, ಕಟ್ಟಬೇಕು ಅಂತ ಹೇಳೋರು. ಬಟ್ ಇವಾಗ ಏನಾಗಿದೆ ಅಂತ ಅಂದರೆ, ಸಮಯದ ಅಭಾವದಿಂದ ನಮಗೆ ಬೆಳಿಗ್ಗೆ ಸಮಯದಲ್ಲೇ ಕಡಿಯೋಕ್ಕಾಗಲ್ಲ, ಮಧ್ಯಾಹ್ನ ಅದು ಕೂಡ ಆದರೂ ಆಗ್ಬೋದು. ಅವಾಗ ಏನಾಗುತ್ತೆ, ಈ ಒಂದು ವೆದರ್ ಇದಕ್ಕಾಗಿ ಅದು ಬೆಣ್ಣೆ ಕಟ್ಟೋಕೆ ಅಷ್ಟು ಚೆನ್ನಾಗಿ ಬರಲ್ಲ. ಆ ಸಮಯದಲ್ಲಿ ನೀವೇನು ಮಾಡಬೇಕು, ಫ್ರೀಝರಲ್ಲಿ ಇಟ್ಬಿಡಿ. ಒಂದು ಹತ್ತು ನಿಮಿಷ ಆದರೆ ಹತ್ತು ನಿಮಿಷ, ಹದಿನೈದು ನಿಮಿಷ ಆದರೆ ಹದಿನೈದು ನಿಮಿಷ, ನಿಮಗೆ ಟೈಮ್ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಕೊಂಬಿಟ್ಟು ಇಟ್ಕೊಂಡು ನೆಕ್ಸ್ಟ್ ನೋಡಿ ನಿಮಗೆ ಕಟ್ಟೋಕೆ ತುಂಬಾ ಈಸಿ ಆಗುತ್ತೆ. ಯಾಕಂದರೆ ನಮಗೂ ಕೂಡ ಈಗ ಅದು ಇದು ಕೆಲಸ ಇರುತ್ತೆ, ಆ ಸಮಯಕ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅದರಲ್ಲೂ ಚಿಕ್ಕ ಮಕ್ಕಳಿದ್ರಂತೂ ನಮ್ಮ ಸಮಯಕ್ಕಾಗಲ್ಲ. ಮತ್ತು ಇನ್ನೊಂದು ಏನಂದರೆ, ಈ ಬೆಣ್ಣೆ ಸ್ವಲ್ಪ ವಾಸನೆ ಬಂದಂಗೆ ಆಗ್ಬಿಡತ್ತೆ ಒಂದೆರಡು ಮೂರು ದಿನ ನಂತರನೇ. ಇಲ್ಲಿ ಈ ಥರ ನಾವು ಹಿಂಡುವಾಗ ಇದರಲ್ಲಿ ಸ್ವಲ್ಪ ನೀರಿರುತ್ತಲ್ವ, ಅದನ್ನು ಕ್ಲೀನಾಗಿ ತೆಕ್ಕೊಂಡ್ಬಿಡಿ. ತೆಕ್ಕೊಂಡ್ರೆ ಬೆಣ್ಣೆ ಸ್ಮೆಲ್ ಬರಲ್ಲ, ತುಂಬ ಟೈಮ್ ತನಕ ಇರುತ್ತೆ. ಮತ್ತು ಈ ಥರ ಎಕ್ಸ್ಟ್ರಾ ನೀರಲ್ಲಿ ಕೂಡ ಹಾಕಿಡ್ಬೋದು. ಈ ನೀರು ಕೂಡ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿದ್ರೂ ಕೂಡ ಬೆಣ್ಣೆ ತುಂಬ ದಿನಗಳ ತನಕ ಚೆನ್ನಾಗಿ ಬರುತ್ತೆ. ನಾನು ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ. ಸೊ ಇದು ಕೂಡ ನಿಮಗೆ ಒಂದು ಟಿಪ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಬಾಗಿಲಲ್ಲಿ ಕಪ್ಪಿರುವೆಗಳು ಬಂದಿದ್ದು, ನಮ್ಮ ಮನೇಲಿ ಇವಾಗ ದಿನಾ ಕಪ್ಪಿರುವೆಗಳು ಬಾಗಿಲಲ್ಲಿ ಇರುತ್ತೆ. ಮೊದಲು ಕಾಣ್ತಾನೆ ಇರಲಿಲ್ಲ, ನಾನು ಕಂಡು ಇರಲಿಲ್ಲ. ಅದಕ್ಕೆಲ್ಲ ಸಕ್ಕರೆ ಹಾಕ್ಕೊಂಡು, ಇವಾಗ ಬೇಸಿಗೆಗಾಲ ಅಲ್ವಾ, ಏನೇ ಕಾಳು ಕಡಿ ಏನೇ ಇದ್ದರೂ ಕೂಡ ಇವಾಗ ಬಿಸಿಲಲ್ಲಿ ಹಾಕ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಕ್ಕಿ ಇತ್ತು ಮನೆಯಲ್ಲಿ, ಅಕ್ಕಿ ಸ್ವಲ್ಪ ಜಾಸ್ತಿನೇ ಇತ್ತು. ಅದೆಲ್ಲ ಇನ್ನೇನು ಸ್ವಲ್ಪ ದಿನ ಅಂದರೆ ಹುಳ ಗಿಳ ಬರ್ಬೋದು ಅಂತ ಹೇಳಿ ಮಿಲ್ಲಿಗೆ ಕೊಟ್ಟು ಪೌಡ್ರ್ ಮಾಡಿಸ್ಕೊಳ್ಳೋಣ ಅಂತ ಇದನ್ನು ವಾಶ್ ಮಾಡಿ ನಾನು ಬಿಸಿಲಲ್ಲಿ ಒಣಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಕ್ಳಿಗೆ ಚಕ್ಲಿ ಆದರೆ ಅಥವಾ ಏನಾದರೂ ಒಂದು ರೊಟ್ಟಿ ಗಿಟ್ಟಿ ಮಾಡ್ಕೊಡೋಕ್ಕಾಗತ್ತೆ ಅಂತ ಹೇಳಿ. ಈ ಟಿಪ್ಪನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೋಡಿ ಇವಾಗ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಎಲ್ಲನೂ ಒಂದೇ ಆಗಿದೆ. ಸೊ ಹಾಗಾಗಿ ಏಪ್ರಿಲ್ ಮೇ ರಜದಲ್ಲಿ ಮಾಡ್ಕೊಳ್ಳೋಣ, ಏಪ್ರಿಲಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದರೆ ತುಂಬ ಕಷ್ಟನೇ. ಏಪ್ರಿಲಲ್ಲೇ ಮಳೆ ಬಂದರೂ ಬಂದುಬಿಡ್ತು. ಸೊ ವೆದರ್ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇಂಥ ಟೈಮಲ್ಲಿ ಬಿಸಿಲೆಲ್ಲ ಇತ್ತು ಅಂದಾಗ ನೀವು ಹಪ್ಪಳ ಮಾಡ್ಕೊಳ್ತೀರೋ, ಸಂಡಿಗೆ ಮಾಡ್ಕೋತೀರೋ, ಅಥವಾ ಈ ರೀತಿ ಕಾಳು ಕಡಿ ಒಣಗಿಸ್ಕೋತೀರೋ, ಆ ಥರದನ್ನೆಲ್ಲ ನೀವು ಇವಾಗ ಯಾವಾಗ ಟೈಮ್ ಸಿಕ್ತೋ ಆವಾಗ ಮಾಡ್ಕೊಳ್ಳೋದು ಬೆಟರ್ ಅಂತ ನನಗನ್ನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತಂತೂ ಸಖತ್ತಾಗಿ ಖಡಕ್ ಅಂದರೆ ಖಡಕ್ ಬಿಸಿಲಿತ್ತು. ಚಳಿ ಎಷ್ಟು ಬೆಳಿಗ್ಗೆ ಬೀಳುತ್ತೋ ಅಷ್ಟೇ ಖಡಕ್ ಬಿಸಿಲಿದೆ ಇಲ್ಲಿ. ಸೊ ಹಾಗಾಗಿ ನಾನು ಮತ್ತು ಅಕ್ಕಿ ಇದೆಲ್ಲ ತುಂಬ ಜಾಸ್ತಿ ಇದ್ದಾಗ ಅದು ಹುಳ ಬರೋದು ಸಾಧ್ಯತೆ ಇರೋದು. ಯಾಕಂದ್ರೆ ನಾವು ಇರೋದು ನಾಲ್ಕೇ ಮಂದಿ, ಎಷ್ಟು ಅಂತ ಬಳಸ್ತೀವಿ. ನಮ್ಮ ಅಮ್ಮನ ಮನೇಲಿ ತಂದಿದ್ದು.
ತುಂಬ ಟೈಮ್ ಆಯ್ತಾ ಬಂತು. ಸೊ ಹಾಗಾಗಿ ಈ ಥರ ಮಾರ್ಕೆಟಿಂದ ತರೋಕ್ಕಿಂತ ನಮ್ಮ ಮನೇಲೇ ಇದ್ದಿದ್ದನ್ನು ನಾವು ಮಾಡಿಕೊಂಡ್ರೆ ತುಂಬ ಚೆಂದ ಅಲ್ವಾ. ಸೊ ಹಾಗಾಗಿ ನಾನು ಇದನ್ನೆಲ್ಲ ಒಣಗಿ ಹಾಕಿಬಿಟ್ಟು ಏನಾದರೂ ತಿಂಡಿ ಮಾಡಿಕೊಡೋಣ ಮಕ್ಕಳಿಗೆ ಅಂತ ಇದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಕಾರ್ ಮೇಲೆ ಯಾಕೆ ಇವರು ಒಣಗಿಸ್ತಾ ಇದ್ದಾರೆ ಅಂತ ಹೇಳಿ. ಆ್ಯಕ್ಚುಲಿ ನಮ್ಮ ಮನೆ ಸ್ಲ್ಯಾಪಿನ ಮನೆ ಎಲ್ಲ, ಎಲ್ಲೂ ಒಣಗ್ಸೋಕ್ಕೆ ಜಾಗ ಇಲ್ಲ. ಕೆಳಗಡೆ ಹಾಕಿದರೆ ನಾಯಿಗಳೆಲ್ಲ ಬಂದ್ಬಿಡತ್ತೆ. ಸೊ ಹಾಗಾಗಿ ಈ ಥರ ಮೇಲ್ಗಡೆ ಸೇಫಾಗಿ ಒಣಗಿಸಿ ನೆಕ್ಸ್ಟ್ ಮೇಲ್ಗಡೆ ಬಟ್ಟೆ ಕೂಡ ಮುಚ್ಚಿಟ್ಟಿದ್ದೀನಿ. ಯಾಕಂದರೆ ಧೂಳಿದೆ, ಗಾಳಿ ಅಂತೂ ಬೈಲಲ್ವ ಇದು, ಗಾಳಿ ತುಂಬ ಬರುತ್ತೆ. ಸೊ ಹಾಗಾಗಿ ಇವಿಷ್ಟು ಸಲಹೆಗಳು ನನ್ನ ಕಡೆಯಿಂದ ನಿಮಗಾಗಿ. ನಿಮ್ಗೆ ಗೊತ್ತಿರೋದೇ ಆದರೂ ಕೂಡ ಕೆಲವೊಂದು ಸಲ ನಾವು ಇದನ್ನು ಮರ್ತು ಬಿಡ್ತೀವಿ. ಸೊ ಹಾಗಾಗಿ ನೆನಪಿಸ್ತಾ ಇದ್ದೀನಿ. ಓಕೆ, ಹಾಗಾದರೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುದ್ದುನ ಇವಾಗ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀನಿ. ಬಾಯ್ ಬಾಯ್.